ಆಯ್ತು ಈಗ.
ಏನ್ ಮಾಡ್ತಿದ್ದೀರಿ ನೀವು?
ಆಯ್ತು ಬಿಡ್ರಿ, ಬೈತೀನಿ ಆಯ್ತು.
ಏನಿದು ರೆಸಾರ್ಟ್ ಇದು?
ಆಯ್ತು ಆಯ್ತು.
ಏ, ಮಾನ ಮರ್ಯಾದೆ ಬಿಡ್ವೇನ್ರಿ ನಿಮ್ಗೆ? ಹಾ?
ಆಯ್ತು, ಹೋಯ್ತೀನಿ.
ಯಾವೂರ ನೀನು?
ನಾನು ಕೊಪ್ಪಳೋರಕ್ಕೆ ಅಂತ ಬಿಡೋಣ.
ಹಾ?
ಕೊಪ್ಪಳೋರಕ್ಕೆ ಅಂತ ಬಿಡೋಣ, ಹೋಯ್ತೀನಿ ಬಿಡ್ರಿ ಆಯ್ತು.
ಅಲ್ಲ ರೀ, ಎಣ್ಣೆ ಹೊಡೆಯೋ ಜಾಗ ಏನ್ರಿ ಇದು?
ಆಯ್ತು ಬಿಡಿ, ಹೋಯ್ತೀನಿ.
ಒಯ್ತೀನಿ ಅಲ್ರಿ, ನಿಮ್ಗೇನು ಸ್ವಲ್ಪ ಕಾಮನ್ ಸೆನ್ಸ್ ಬಿಡ್ವಾ? ಹಾ, ಕೊಡ್ಲಾ ಪೊಲೀಸ್ ಕಂಪ್ಲೇಂಟ್ ಕೊಡ್ಲಾ ಈಗ ನಾನು?
ಆಯ್ತು ಬಿಡೋಣ, ಆಯ್ತು, ಹೋಯ್ತೀನಿ ಅಂತ ಹೇಳ್ದ ನೀನು.
ಹಾ?
ತಪ್ಪು.
ಅಲ್ಲ ರೀ, ನಿಮ್ ಮನೇಲಿ ಕುಡೀರಿ ಹೋಗಿ, ದೇವಸ್ಥಾನ ಹತ್ರ ಬಂದು ಕುಡಿತಾ ಇದೆಯಲ್ಲಪ್ಪ, ಎಲ್ಲ ಹುಡುಗರೆಲ್ಲ ಅವ್ರೆ, ಬಂದ್ರ ಇಲ್ಲಿ ನೋಡ್ ಬರ್ರಿ ಇಲ್ಲಿ.
ಆಯ್ತು ಬಿಡೋಣ, ಹೋಯ್ತೀನಿ ಅಂದ್ಮೇಲೆ ನೀನು ತಪ್ಪು ಅಂತ ಒಪ್ಕೊಂಡ್ಮೇಲೆ ನೀನು.
ಏನ್ ತಪ್ಪೇನ್ರಿ ಇದು? ಪ್ರಜ್ಞೆ ಅಲ್ವೇನ್ರಿ ನಿಮ್ಗೆ? ಹಾ, ಈ ವಯಸ್ಸಾಗತ್ತೆ ನಿಮ್ಗೆ, ದೇವಸ್ಥಾನ ಹತ್ರ ಹಿಂಗೆ ಮಡಿಕಂಡು ಎಲ್ಲ ಹುಡುಗರು ಓಡಾಡ್ತಾರೆ, ಎಣ್ಣೆ ಹೊಡಿಬೋದಾ ನೀವು?
ಹೋಯ್ತಾ ಇದೀನಿ ಬಿಡಿ ಆಯ್ತು.
ಯಾವ ಊರಣ್ಣ?
ಕೊಪ್ಪಳ ಕಣ.
ಸೆಲ್ವರ್ಸನ್ ಕುಪ್ಪಲ್ ಅಂತ.
ಅಂದ್ಬಿಟ್ಟು ಊರಿಂದ ಬಂದು ಹಿಂಗೆ ಮಾಡ್ತಾರಲ್ಲ ಅಣ್ಣ.
ಈಗ ನಿಮ್ ಜಗ್ತಿ ಮೇಲೆ ಕೂತ್ಕೊಂಡು ಕುಡಿಲ್ಲ ಬಂದು ನಾನು? ನಿಮ್ ಜಗ್ತಿ ಮೇಲೆ ಕೂತ್ಕೊಳ್ಳ ಬರೋದು ಬಂದು?
ದೇವಸ್ಥಾನ ನಿಮ್ದಾರ ಬಿಟ್ಟಿರೋದಲ್ಲ.
ಆಯ್ತು ಬಿಡಿ ಆಯ್ತು, ತಪ್ಪು ಅಂತ ಒಪ್ಕೊಂಡ್ಮೇಲೆ ನೀನು.
ಒಪ್ಕೊಳ್ಳೋದಲ್ಲ ಪ್ರಾಬ್ಲಮ್ ನಿಮಗೆ.